ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತು ಪ್ರವೀಣ್ ಸರಳಾಯ ಸರ್ ಅವರ ಒಂದು ಕೃಷಿ ತೋಟ ಉಂಟಲ್ವ, ಅದನ್ನು ನೋಡಲಿಕ್ಕೆ ಮೊನ್ನೆ ಬಾಕಿಯಾಗಿದೆ. ಇವತ್ತು ನಾನು ಮತ್ತು ಪ್ರಕಾಶ್ ಚಿಕ್ಕಪ್ಪ ಅವರು ಪುನಃ ಬಂದಿದ್ದೇವೆ ಸ್ನೇಹಿತರೆ. ಪ್ರವೀಣ್ ಸರಳಾಯ ಸರ್ ಅವರ ತೋಟವನ್ನು ಒಂದು ಸರ್ತಿ ನೋಡಿಕೊಂಡು ಬರುವ ಬನ್ನಿ. ಹೊಸದಾಗಿ ಟ್ರೈ ಮಾಡುವಂಥ ಒಂದು
ಹೊಸದಾಗಿ ಟ್ರೈ ಮಾಡೋದು ಅಂತ. ಪ್ರತಿ ತಿಂಗಳು ಮುಂಚೆ ಎಲ್ಲ ಪ್ರತಿ ತಿಂಗಳು ಕೊಡ್ತಾ ಇದ್ದೆ, ಆಗ ಅಡಿಕೆ ಒಳ್ಳೆಯದಿತ್ತು. ಕೆಲವ್ರದ್ದೆಲ್ಲ ಮತ್ತೆ ಕೇಳಿಬಿಟ್ಟು ಅದು ವರ್ಷದಲ್ಲಿ ಎರಡು ಸಲ ಗೊಬ್ಬರ ಹಾಕಬೇಕು ಅಂತ ಹೇಳಿ ನಾನು ಕಮ್ಮಿ ಮಾಡಿ ನನಗೀಗ ಫಸಲು ಕಮ್ಮಿ ಆಗಿದೆ. ಮುಂಚಿನ ರೀತಿ ಕೊಡ್ತಾ ಇರುವಾಗ ಕರೆಕ್ಟ್ ಇತ್ತು, ಹಾಗೆ ಅದನ್ನೇ ಪುನರಾವರ್ತನೆ ಮಾಡುವ ಈಗ ಈ ಸಲದಿಂದ ಅಂತ.
ಅಂದರೆ ನೀವು ಬೇರೆ ಎಂತೆಲ್ಲ ಗೊಬ್ಬರ ಹಾಕ್ತೀರಿ? ಅದೇ ಕಂಪೋಸ್ಟ್ ಗೊಬ್ಬರ ಎಲ್ಲ ಉಂಟಲ್ವಾ?
ಬೇರೆ ಕಾಂಪೋಸ್ಟ್ ಗೊಬ್ಬರ ಹಾಕ್ತೇವೆ, ಮತ್ತು ಆಡಿನ ಗೊಬ್ಬರ ಉಂಟು, ಅದನ್ನು ಪೈಪಲ್ಲಿ ಹಿಡಿತೇವೆ.
ಹಾಂ ಹಾಂ ಹ್ಞೂ ಹ್ಞೂ ಪ್ರವೀಣ್ ಸರಳಾಯ ಸರ್ ಅವರ ಮನೆಗೆ ಹೋಗ್ತಾ ಇದ್ದೇವೆ. ಒಳ್ಳೆ ಟಾಂಕಿ ಕೂಡ ಉಂಟು. ಹೋಗುವ ಸೀದಾ. ಹಾಂ, ಗೊಬ್ಬರ ಗ್ಯಾಸಿಂದು. ಸರ್ ನಮಸ್ತೆ.
ನಮಸ್ತೆ. ಪೈಪು ನಂತರ H D pipe, H D P ಪೈಪುಗಳಿದ್ದಾವೆ ಮೊದಲೇ ಇದರ ಮಧ್ಯೆ ಇದೆ.
ಸ್ಲರಿ ಬರುವ ಹಾಂ,
ಪ್ರತಿ ಎರಡು ಸಾಲಿಗೆ ಮಧ್ಯೆ ಈ ತರ ಹೊಂಡ ಮಾಡಿದೆ.
ಹೊಂಡ ಮಾಡಿದ್ದು.
ಹಾ, ಪೈಪು ಸಿಕ್ಕಿಸಿ ಸ್ಲರಿಯನ್ನು ಅದರಲ್ಲಿ ಬಿಡುದು.
ಹಾಂ ಹಾಂ
ಅದೊಂದೊಂದೇ ದಂಡೆ ತುಂಬಿಸಿ ಮತ್ತೆ ಇನ್ನೊಂದು ದಂಡೆಗೆ ಸಿಕ್ಕಿಸ್ತಾ ಹೋಗುದು ಅದನ್ನು, ಪೈಪನ್ನು.
ಹಾಂ
ಹೌದು, ಇಡೀ ದಂಡೆಗೆ ಹೋಗ್ತದೆ ಅದು. ಮೊದಲು ಈ ಹೊಂಡಕ್ಕೆ ಹಾಕಿ ಬಕೆಟಲ್ಲಿ ಎರಡು ದಂಡೆಗಳ ಮಧ್ಯೆ ಹಾಕ್ತಾ ಇತ್ತು. ಇದು ನಂತರ ಸಣ್ಣ ಹಿಟಾಚಿಯಲ್ಲಿ ಇದು ಮಾಡಿದ್ದು, ದಂಡೆಗಳು ಮಾಡಿದ್ದು ಈ ತರ.
ಹಾಂ ಹಿಟಾಚಿ. ಹಾಂ ಹಾಂ ಹಾಂ
ಇದು ಮೊಳಕೆ ಬಂದ ಗಿಡ ತುಂಬಾ ಉಂಟು. ಮೊನ್ನೆ ಒಂದು ಒಬ್ರೊಂದು ಅರವತ್ತು ಗಿಡ ತಗೊಂಡೋದ್ರು.
ತುಂಬ. ಹಾಂ ಹಾಂ
ನಾವು ನೆಡುದು ಅದನ್ನೇ ಅದನ್ನೇ ನೆಡುದು.
ಅದನ್ನೇ ನೆಟ್ಟು ಊರಿದ್ದಲ್ವಾ?
ಊರಿದ್ದೆ, ಊರಿನ ಗಿಡ.
ಇಲ್ಲಿ ಪಂಪ್ ಇಲ್ಲ ಅಲ್ಲ?
ಇಲ್ಲಿ ಪಂಪಿಲ್ಲ, ಪಂಪಿಲ್ಲ.
ಪಂಪ್ ಇಲ್ಲ ಯಾವುದು?
ಪಂಪ್ ಒಂದಿತ್ತು, ಅದು ತೆಗೆದಿಟ್ಟಿದೆ. ಪ್ರಾರಂಭದಲ್ಲಿ ಜಾಸ್ತಿ ಇತ್ತು, ಅಂದ್ರೆ ಇದು ಸ್ಲರಿ ಇದು ಬಿಟ್ಟ ಸಮಯದಲ್ಲಿ, ಏನು ಸ್ಪ್ರೇ ಬಿಟ್ಟ ಸಮಯದಲ್ಲಿ.
ಹಾಂ ಹಾಂ ಹಾಂ
ಈಗ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಅತಿಯಾದ ಮಳೆ ಇದ್ದಾಗ ಇರ್ತದೆ, ಆದ್ರೂ ಏನೂ ಇಲ್ಲ ಅಂತ ಆಗುದಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ.
ಹಾಂ ಹಾಗೆ ಹಾಗೆ
ಕಳೆದ ವರ್ಷ ತುಂಬಾ ಎಲ್ಲ ಕಡೆಯೂ ಕೊಳೆ ರೋಗ ಕಡಿಮೆ ಇತ್ತು.
ಸ್ವಲ್ಪ ಸ್ವಲ್ಪ
ಕಳೆದ ವರ್ಷ ಮಳೆ ಕಮ್ಮಿ ಇತ್ತು. ಅದೇ ಹ್ಮ್, ಇದೆ ಎಚ್ ಡಿ ಪಿ ಪೈಪ್ ಇಲ್ಲಿದೆ. ಹ್ಮ್, ಅದನ್ನೊಂದಕ್ಕೊಂದು ಸಿಕ್ಕಿಸ್ತಾ ಹೋಗುದ. ಹ್ಮ್, ಇಲ್ಲಿ ಸಿಗ್ಲಿಲ್ಲ.
ಇದು ಇದಕ್ಕೆ ಕನೆಕ್ಷನ್ ಕೊಟ್ಟು ಬಿಡುದು ಆಚೆ.
ಹ್ಮ್ ಹೌದು, ಕನೆಕ್ಷನ್ ಕೊಟ್ಟು ದಂಡೆ ತುದಿಗೆ ಸಿಗುವಾಗೆ ಈಗ ಅಲ್ಲಿ ಆ ಕಡೆಯವರೆಗೆ ತಲುಪಿದೆ. ಇಲ್ಲಿ ನೋಡಿ, ಇದು ಕಾಣ್ತದೆ ಸೆಗಣಿ
ಹಾಂ ಹಾಂ ಹಾಂ, ಅದು ಓಪನ್ ಮಾಡುವಾಗ. ಹಾಂ
ಅಲ್ಲ, ಇದು ಬೇಸಿಗೆಯಲ್ಲಿ ಹಾಕಿದ ಸೆಗಣಿ, ಇದು ದಂಡೆಗೆ ಬಿದ್ದಿರುದು.
ಹಾಂ ಹಾಂ. ಇಂಥ ಕಣ್ಣಿಗಳೆಷ್ಟು ಉಂಟು ಇದರಲ್ಲಿ ಬೇರೆ ಬೇರೆ?
ಪ್ರತಿ ಎರಡು ಸಾಲಿಗೆ ಒಂದು ಕಣಿ ಇದೆ, ಸಣ್ಣ ಹಿಟಾಚಿಯಲ್ಲಿ ಮಾಡಿಸಿರುದು.
ಎರಡು ಸಲಿಗೊಂದು.
ಯಾಕಂದ್ರೆ ಪೈಪ್ ಲೈನ್ ಆಗಿತ್ತು, ಹಾಗಾಗಿ ಹೆಚ್ಚು ಆಳಕ್ಕೆ ಕಣಿ ಮಾಡುವಾಗಿಲ್ಲ, ಇಷ್ಟೇ ಆಳಕ್ಕೆ ಮಾಡಿರುದು.
ಹಾಂ ಹೌದು,
ಪೈಪು ಒಡಿಯದ ಇದು ಸ್ಪ್ರಿಂಕ್ಲರ್ ಪೈಪ್ ಲೈನ್ ಮೊದಲೇ ಆಗಿತ್ತು, ಇದು ನಂತರ ಮಾಡಿದ್ದು. ಇದು ಅದರಲ್ಲೇ ಬಂದ ಇದು ನೋಡಿ ಪಪ್ಪಾಯಿ ಗಿಡ, ಸ್ಲರಿಯ ಜೊತೆ ಬಂದ ಇದು, ಇದು ಇದರ ಗಿಡ, ಗಾಂಧಾರಿ ಮೆಣಸಿನ ಗಿಡ.
ಪಪ್ಪಾಗಿದೆ ಅದ್ರಲ್ಲಿ. ಅದು ಆಚೆ ಕಣ್ಣಿಯನ್ನು ಕ್ಲೋಸ್ ಮಾಡಿದ ನೀರು ಅಂದ್ರೆ ಹೊರಗಡೆ ಹೋಗದಾಗೆ.
ಹಾ, ಅಲ್ಲಿ ಅಲ್ಲಿಂದ ಶುರು ಮಾಡಿದೆ ಅಷ್ಟೇ.
ಹಾಂ ಹಾಂ ಹಾಂ,
ಆ ತುದಿಯಲ್ಲಿ ಅಡ್ಡಕ್ಕೆ ಇನ್ನೊಂದು ಸ್ವಲ್ಪ ಆಳದ ಕಣಿ ಇದೆ, ಆ ತೆಂಗಿನ ಸಾಲಿಗೆ ಸರಿ.
ಹೌದು
ಬದಿ ಬದಿಯಲ್ಲಿ ಆ ಥರ ಹಲಸು ಬೇರೆ ಬೇರೆ ಗಿಡಗಳು ಹಾಕಿದೆ, ಮಾವು, ಹಲಸು, ಚಿಕ್ಕು.
ಹೌದು, ಎಲ್ಲ ಉಂಟಲ್ಲ ಇದರಲ್ಲಿ.
ಹೌದು, ಪೇರಳೆ ಹೆಚ್ಚಿದ್ದೆಲ್ಲ ಅದರಷ್ಟಕ್ಕೆ ಆಗಿರುವಂಥದ್ದು. ಹಕ್ಕಿಗಳ ಇದು ಹಾಕಿ ಬೀಜ ಹಾಕಿ ಭಾರಿ ಪೇರಳೆ ಆಗೋದಿಲ್ಲ ಅದರಲ್ಲಿ, ಅಂದ್ರೆ ನೀರು ಜಾಸ್ತಿ ಆಗ್ತದೆ ತೋಟಕ್ಕೆ ನೀರಾದಾಗ. ಈಗ ಹಣ್ಣಿನ ಗಿಡಗಳನ್ನು ಬ ಸೈಡಿಗೆ ಹಾಕಿದ್ರೆ ಅಲ್ಲಿ ನೀರು ಕಮ್ಮಿ ಅಲ್ವಾ, ಡಬ್ಬಲ್ ನೀರು ಬೀಳುದಿಲ್ಲ.
ಹೌದು,
ತುದಿ ನಿರ್ಮಾಣ
ಹೌದು ಹೌದು, ಒಂದು ಒಂದು ಸೈಡ್ ಮಾತ್ರ. ಬುಡ ಅಂತ ಹೇಳುವಂಥದ್ದು ಇಲ್ವೇ ಇಲ್ಲ, ಬುಡದಲ್ಲಿ ಏನೂ ಹಾಕ್ಲಿಲ್ಲ, ಎಲ್ಲ
ಇಲ್ಲ ಅಲ್ಲ, ಎಲ್ಲ ಮೇಲೆ ತಟ್ಟಲ್ಲಿ
ಮೇಲೆ. ಈಗ ನಂತರ ನಟ್ಟಿರುವ ಗಿಡವನ್ನು ಕೂಡ ಹೊಂಡ ಮಾಡಿ ನಡ್ಲಿಲ್ಲ. ಈಗ ಇದು ಹೊಂಡ ಹೆಚ್ಚು ಮಾಡ್ಲೇ ಇಲ್ಲ, ಅದು ಗಟ್ಟಿ ನಿಲ್ಲುವಷ್ಟು ಮಾತ್ರ.
ಅಲ್ಲಿಗೆನೆ.
ಇದು ನೋಡಿ ಮೇಲೆ ಉಂಟಿದೆ ಈ ಗಿಡ, ಇದು ನಟ್ಟದ್ದಲ್ಲ, ಆ, ಏನಾಗುದಿಲ್ಲ, ಗಟ್ಟಿಯಾಗಿ ಹಿಡ್ಕೊಳ್ತದೆ.
ಅದೀಗ ದೊಡ್ಡದಾಗುವ ಬೀಳ್ಲಿಕ್ಕಿಲ್ವಾ? ಏನಾಗುದಿಲ್ಲ, ನಾವು ಊರೇ ಕೊಡ್ದಾಗೆ ಇದಾಗ್ತದೆ.
ಹೌದು ಹೌದು, ಇದು ಮಾಡಿದೆ ಯಾವುದು?
ಅದೀಗ ಎಷ್ಟು ಗಟ್ಟಿ ಇರ್ತದೆ? ನಾವು ಹಾಗೆ ಬೀಜ ಬಿಟ್ಟದ್ದು
ಹಾ ಹೌದು ನೋಡಿ ಗಟ್ಟಿ ಉಂಟಿದೆ, ಏನಾಗುದಿಲ್ಲ.
ಏನಾಗುದಿಲ್ಲ.
ಹೊಂಡ ಅಂತ ಹೇಳುವಂಥದ್ದು ಅಗತ್ಯ ಇಲ್ಲ. ಹ್ಮ್ ಹೌದು, ಒಂದು ಫೀಟು ಬೇಕಾಗುದಿಲ್ಲ.
ಒಂದು ಫೀಟ್ ಇದ್ರೆ ಸಾಕು. ಕೊಟ್ಟು ಒಂದು ಅಲ್ಲ, ಕೊಟ್ಟಲ್ಲಿ ತೆಗೆಯುವಾಗ ಅರ್ಧ.
ಅದೇ ಅದೇ ಅದು ನಿಲ್ಲುವಷ್ಟು, ಅಂದ್ರೆ ಗಿಡ ದೊ ಸಣ್ಣದಾದ್ರೆ ಹೆಚ್ಚೇನ್ ಬೇಕಾಗುದಿಲ್ಲ, ದೊಡ್ಡದಾದ್ರೆ ಅದು ಬೀಳಬಾರ್ದು ಅಷ್ಟು
ಸ್ವಲ್ಪ ಬುಡಕ್ಕೆ ಬೇಕಾದ್ರೆ ಮಣ್ಣು ಹಾಕಿದ್ರೆ ಆಯ್ತು ಸ್ವಲ್ಪ.
ಮಣ್ಣು ಮಣ್ಣು ಹಾಕಿದ.
ಕಳೆದ ವರ್ಷ ನಾನು ಸಹ ಹೀಗೆ ನಡೆಸಿದ್ದೇನೆ.
ಹಾ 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 ಹೌದು ಹೌದು,
ನಿಮ್ಮದು ಬಿದ್ದಿದೆ ಆಚೆ?
ಇಲ್ಲ,
ಇಲ್ಲ ಅಲ್ಲ, ಅಲ್ಲಿಗೆ
ಬೀಳುದಿಲ್ಲ. ಅದು ಯಾಕೆ ಆ ಹೊಂಡ ಮಾಡುವ ಪದ್ಧತಿ ಬಂತು ಗೊತ್ತಿಲ್ಲ.
ಬೀಳುದಿಲ್ಲ. ಅದೇ ಅದೇ, ಸಾಲು ಮಾಡುದು ಹೊಂಡ ಮಾಡುದೆಲ್ಲ ನಂತರ.
ಹೌದು ಹೌದು ಹೌದು.
ಸಾಮಾನ್ಯ ಎಡೆ ಸಸಿ ಹಾಕ್ಲೇ ಇಲ್ಲ ಇಲ್ಲಿ.
ಇಲ್ಲ,
ಇದಕ್ಕೊಂದು ಇಪ್ಪತ್ತು ವರ್ಷ ಆಯ್ತು ಗದ್ದೆ ಇದ್ದದನ್ನು ತೋಟ ಮಾಡಿದ್ದು. ಹೋ ಎಲ್ಲಿ ಸತ್ತಿದೆ ಅಲ್ಲಿಗೆ ಇದು ಮಾಡಿರುದು, ಅಥವಾ ಅದಾಗಿ ಹುಟ್ಟಿರುದು ಸಾಮಾನ್ಯ ಮಧ್ಯಕ್ಕಿದೆ ಅಂದ್ರೆ ಅದನ್ನು ಬಿಟ್ಟಿರುದು ಅಷ್ಟೆ. ಈಗ ಹೋಗಿರುವುದು ಕಟ್ ಇದಾಗಿರುದು, ಸತ್ತಿರುವುದಕ್ಕೆಲ್ಲ ಅದೇ ಜಾಗದಲ್ಲಿ ನಡುದಷ್ಟೆ. ಸಾಲು ಅಂತ ಹೇಳುವಂತ ಇದು ಬಾರಿ ಸರಿಯಾಗಿ ಇರಬೇಕು ಅದೆಲ್ಲ ಏನಿಲ್ಲ,
ಎರಡೆರಡು ಗಿಡಗಳೆಲ್ಲ ಒಟ್ಟಿಗೆ ಇದ್ರೆ ಅದು ಬೆಳವಣಿಗೆ
ಏನಾಗುದಿಲ್ಲ, ಜೊತೆಯಾಗಿ ಬರ್ತದೆ. ನೀವು ಮೈಸೂರಲ್ಲಿ ಎ ಪಿ ಚಂದ್ರಶೇಖರ್ ಅವರ ತೋಟ ನೋಡಿದ್ರೆ ಅಲ್ಲಿ ಎರಡು ಜೊತೆ ಜೊತೆಗೆ ಇದೆ.
ಬೆಳವಣಿಗೆಲ್ಲ ಹಾ
ಆ ಆ ಥರ ನಾನು ತೆಂಗಿನ ಗಿಡದ ಬುಡದಲ್ಲಿ ಪ್ರತಿಯೊಂದರ ಬುಡದಲ್ಲಿ ಇನ್ನೊಂದು ನೆಟ್ಟಿದ್ದೇನೆ.
ಅಲ್ಲ, ಅದು ಇದ್ರ ಫಸಲನ್ನು ಅದು ತಗೊಳ್ತದೆ ಅಂತೆಲ್ಲ ಏನಿಲ್ಲ ಅಲ್ಲ,
ಇಲ್ಲ, ಏನಿಲ್ಲ, ಮಣ್ಣಿನ ಸತ್ತು ಅಂತ ತಗೊಳ್ತದೆ ಅಂತ ಹೇಳುವಂಥದ್ದೇನಿಲ್ಲ.
ಏನಿಲ್ಲ,
ಬಿಸಿಲಿನ ದೃಷ್ಟಿಯಿಂದ ಮಾತ್ರ. ಈಗ ಹತ್ರ ಹತ್ರ ಈಗ ತೆಂಗಿನ ತೋಟದ ಮಧ್ಯದಲ್ಲಿ ಅಡಿಕೆ ಇಟ್ಟರೆ ಅಥವಾ ಅಡಿಕೆ ತೋಟದ ಮಧ್ಯದಲ್ಲಿ ತೆಂಗಿಟ್ರೆ ಎರಡು ಫಸಲು ಬರುವುದಿಲ್ಲ, ಯಾಕಂದ್ರೆ ಅದಕ್ಕೆ ಬಿಸಿಲು ಕಮ್ಮಿ ಆಗ್ತದೆ.
ಅದೇ ಬರುದಿಲ್ಲ ಬಿಸಿ ಅದೇ
ಉಳಿದಂತೆ ನೀವು ಸಾಕಷ್ಟು ಬಿಸಿಲಿದ್ರೆ ಏನೂ ತೊಂದರೆ ಆಗುದಿಲ್ಲ.
ತೊಂದರೆ ಇಲ್ಲ.
ಈಗ ನೀವು ಅಡಿಕೆ ಗಿಡದ ಮಧ್ಯೆಯು ಎಡೆ ಸಸಿ ಇಟ್ಟರೆ ಅದು ಸಪುರಾಗಿ ಉದ್ದ ಹೋಗ್ತದೆ, ಬಿಸಿಲನ್ನು ಹುಡುಕಿಕೊಂಡು ಹೋಗ್ತದೆ ಅದು.
ಹಾಂ ಹೌದು, ಹುಡುಕಿ.
ಅಂದ್ರೆ ಮೊದಲು ಇಲ್ಲಿ ದನ ಇದು ಬಿಡೋದಕ್ಕೆ ಮೊದಲು ಇಲ್ಲೂ ಹಳದಿ ಹುಲ್ಲು ಮಾತ್ರ ಇತ್ತು, ಪೂರ್ತಿ ತುಂಬಿತ್ತು.
ಹಾಂ, ಇಲ್ಲಿ ಕೂಡ
ಈಗ ಪೂರ್ತಿ ದನ ಬಿಟ್ಟು ಒಮ್ಮೆ ಖಾಲಿ ಆಯಿತು. ಈಗ ಸ್ಲರಿ ಹಾಕುದು ಮತ್ತೆ
ಹಳದಿ ಹುಲ್ಲು ಹೇಗೆ ಅದು ದನ ತಿಂದು ಖಾಲಿ ಆಯ್ತಾ ಅಥವಾ ಆಟೋಮೆಟಿಕ್ ಆಗಿ?
ಅಲ್ಲ, ದನ ತಿಂದು ಖಾಲಿ ಆಯಿತು.
ಹಾಂ,
ಮತ್ತೆ ಮಣ್ಣಿನ ಫಲವತ್ತತೆ ಹೆಚ್ಚಾದ ತಕ್ಷಣ ವೈವಿಧ್ಯಗಳು ಬೇರೆ ಬೀಜಗಳು ಬಿದ್ದದ್ದೆಲ್ಲವೂ ಹುಟ್ಟಲಿಕ್ಕೆ ಶುರು ಅದು ಆ ಥರ ಹಾಂ ಕಡಿಮೆ ಆಯಿತು.
ಅದೇ ಶುರು ಆಯಿತು. ಆಗ ಇದು ಕಡಿಮೆ ಆಯಿತು, ಅದು ಜಾಸ್ತಿ ಆಯಿತು, ಹಾಗೆ
ಅದು ಎಲ್ಲವೂ ವೈವಿಧ್ಯ ಬಂತು. ಅದು ಮಣ್ಣಿನ ಫಲವತ್ತತೆಯ ಇದು ಏನು ಸೂಚ್ಯಂಕ, ಅದು ಗುರುತು.
ಬಂತು ಅದು ರುಚಿ ಹಂಗದೆ, ಇಲ್ಲಾಂದ್ರೆ ಒಂದೇ ಬರ್ತದೆ.
ಹೌದು, ಒಂದೇ ಬರ್ತದೆ. ಎರಡು ವರ್ಷ ಹಿಂದೆ
ಹಾಂ, ಇದು ದನದ ಸಗಣಿ ಅಲ್ಲ, ಬೂದಿ ಹಾಕಿದ್ದು.
ಅಲ್ಲ, ಅದು ಬೂದಿ ಹಾಕಿರೋದು.
ಹಾಂ ಹಾಂ
ಬೂದಿಯನ್ನು ಈ ಥರ ದಂಡೆ ಮಧ್ಯಕ್ಕೆ ಗೋಣಿಯಲ್ಲಿ ನೇರ ಎರಿತಾ ಹೋಗುದು, ಎಳಿತಾ ಹೋಗುದು.
ಹಾಂ ಸ್ವಲ್ಪ ಸ್ವಲ್ಪ ಅದು ಎಲ್ಲ ಸಿಗ್ತದಲ್ಲ ಆಗ.
ಹಾಂ, ಆ ಇದು ಕಣಿ ಅಲ್ಲದೆ ಎತ್ತರದ ದಂಡೆ ಇದೆ ಅಲ್ಲ ಮಧ್ಯಭಾಗ, ಅದಕ್ಕೆ ಹಾಕ್ತಾ ಹೋಗುದು.
ಹೌದು ಹೌದು ಹೌದು
ಇಲ್ಲೆಲ್ಲ ಬೂದಿ ಇದೆ ನೋಡಿ, ಇದು ನಾವು ನೋಡಿ ಇಲ್ಲಿದೆ.
ಹೌದು ಹೌದು ಸ್ವಲ್ಪ ಹ್ಞೂ ಸಿಗ್ತದೆ ಎಲ್ಲ
ಹೌದು, ಎರಡು ವರ್ಷ ಹಿಂದೆ ಇದು ಕಬ್ಬು ಹಾಕಿದ್ದೆ. ಈಗ ಎಲ್ಲ ಅಳಿಸಿದೆ.
ತೋಟದಲ್ಲಿಯಾ? ಹಾಂ ಹಾಂ
ಅದು ಕಬ್ಬಿಗೋಸ್ಕರ ಅಲ್ಲ, ದನಕ್ಕೋಸ್ಕರ.
ಹಾಂ, ದನಕ್ಕೋಸ್ಕರ
ಅಂದರೆ ಕಬ್ಬು ನಿಮಗೆ ಬೇಸಿಗೆಯಲ್ಲಿ ನೀರು ಕಮ್ಮಿ ಆದರೂ ಸಾಯುವುದಿಲ್ಲ.
ಸಾಯುದಿಲ್ಲ,
ಹುಲ್ಲು ನಾವು ಹೈಬ್ರಿಡ್ ಹುಲ್ಲಾದರೆ ಸಾಯ್ತದೆ.
ಸಾಯ್ತದೆ.
ಭಾರಿ ಚೆನ್ನಾಗಿ ಬೊಂಬಲವಾಗಿ ಭಾರಿ ಇದು ದೊಡ್ಡದಾಗಿ ಬಂತು.
ದನ ತಿಂದೆ ಖಾಲಿ ಮಾಡಿತದೆ, ತಿಂತದೆ,
ಬೆ ದನ ಚೆನ್ನಾಗಿ ತಿಂತದೆ ಅದನ್ನು. ಅದನ್ನು ಪೂರ್ತಿ ಕಡಿದು ಕಬ್ಬಿಗೆ ಅಂತಲ್ಲ, ಅದನ್ನೇ ಕತ್ತರಿಸಿ ಹಾಕಿದರೆ ಒಂದು ಕಟ್ಟ ಮಾಡಲಿಕ್ಕೂ ಹೆಚ್ಚು ಸಮಯ ಬೇಡ, ಒಂದು ಕಾಲು ಗಂಟೆಯಲ್ಲಿ ಒಂದು ಕಟ್ಟ ತಿಂತದೆ ತಿಂತದೆ.
ಅದೇ ಒಳ್ಳೆಯದಾಗ್ತದೆ. ಕಬ್ಬನ್ನು ಕೂಡ ದನ ತಿಂತದಲ್ವ? ಹ್ಞೂ
ಈಗ ಪೂರ್ತಿ ಅದು ಸ್ಪ್ರಿಂಕ್ಲರ್ ಹಾರ್ಲಿಕ್ಕೂ ಅಡ್ಡ ಆಗ್ತದೆ ಅಂತ ಪೂರ್ತಿ ಕತ್ತರಿಸಿದ ಮೇಲೆ ಅಳ್ದೋಯ್ತು ಅದು ಕಬ್ಬು.
ಇದು ಚುಕ್ಕಿ ರೋಗ ಉಂ ಉಂಟಂತಲ್ಲ ಸ್ವಲ್ಪ ಇದು ಇದು
ಇದೆ ಅಲ್ಲಿ ಒಂದು ಕಡೆ ಇದೆ, ಬೇಕಿದ್ರೆ ಎಲ್ಲಿ ಒಂದರಲ್ಲಿ ಇದರಲ್ಲಿ ಇದಾಗ್ತದೆ. ಅಂದರೆ ಇಡೀ ಇದರಲ್ಲಿ ಇದೆ ಅಂತ ಹಾ ಇದರಲ್ಲೇನು ಇಡೀ ಇದರಲ್ಲೇ ಇಲ್ಲ, ಜರಿಯಲ್ಲಿಲ್ಲ.
ಇಲ್ಲ.
ತುದಿ ತುದಿ ಸ್ವಲ್ಪ ಸ್ವಲ್ಪ ಅದು ಸಹಜವಾಗಿ ಮೊದಲಿಂದ ಇತ್ತು ಅದು ಆ ಥರದ ಇಡೀ ಗಿಡಕ್ಕೆ ಹಬ್ಬ ಅದೇ ರೀತಿಯಲ್ಲಿ
ಸ್ವಲ್ಪ. ಹೌದು
ಅದು ಈಗ ಮತ್ತೆ ಒಮ್ಮೆ ಹಳದಿ ಆಗ್ತದಲ್ಲ, ಹಿಮ ಕೂತು
ಆಗ್ತದೆ ಆಗ್ತದೆ. ಹಾಂ ಹೌದು, ಹಿಮವೂ ಕೂತು ನೀರು ಹಾಕೋದಿಲ್ಲ ನಾವು
ಹಿಮ ಕೂತು ಬಿಸಿಲಿಲ್ಲ.
ಹೌದು,
ಇಬ್ಬನಿ ಸಮಯದಲ್ಲಿ. ಅಷ್ಟು ಕೊಳೆ ರೋಗಕ್ಕೆ ನಾನು ಸ್ಪ್ರೇಯೇ ಮಾಡೋದಿಲ್ಲ, ಕೊಳೆ ರೋಗಕ್ಕೆ ಬಿದ್ದು ಉಳಿದಿರೋದು ಇದು. ಅಂದರೆ ಎರಡು ಸಾವಿರದ ಹದಿನೇಳರಿಂದ ಈಗ ಏಳು ವರ್ಷ ಆಯಿತು ಸ್ಪ್ರೇ ಇಲ್ಲ.
ಒಳ್ದಿರೋದು ಅದೇ. ಇದು ಯಾವುದು ಗಿಡ? ಚಿಕ್ಕು ಇದೆ ಅಲ್ಲ, ಇದು ಸೀಬೆ ಲಿಂಬೆದ್ದು
ಅದು ಲಿಂಬೆ ಜಾತಿದ್ದು, ಲಿಂಬೆ ಜಾತಿದ್ದು ಅದು ಅದೇ ಹುಟ್ಟಿರೋದು ಅದು. ಇದು ಮದರಂಗಿದ್ದು.
ಮದರಂಗಿಲ್ಲ. ಹಾಂ, ಈಗ ತೋಟದಲ್ಲಿ ಎಲ್ಲ ಉಂಟಲ್ವಾ ಬೇರೆ ಬೇರೆ ಗಿಡಗಳು ಕೂಡ
ಯಾ ಬೇರೆ ಬೇರೆ ಗಿಡಗಳಿದ್ದಾವೆ. ಬದಿ ಬದಿಗಳಲ್ಲಿ ಕೆಲವು ಇದು ಚಿಕ್ಕು, ಈ ಥರ ಮಾವು, ಕಸಿ.
ಚಿಕ್ಕು ಇದೆ.
ಹಾಂ ಗೆಲ್ಲು ಗೆಲ್ಲು ತಗೊಂಡೋದ್ರೆ ಬದುಕ್ತದೆ.
ಎಂಚ ಪುದಾರೆ? ಏತನೇ ಕ್ಲಾಸ್?
ಅದನ್ನು ಮತ್ತೆ ಕತ್ ಇನ್ನು ಬೆತ್ತು ಕತ್ತರಿಸ್ಬಿಡು.
ಎಲ್ಲಿ ಶಾಲೆಗೆ ಹೋಗುದು? Neerkaje ಯಲ್ಲಿ.
ನಾವು ಕೆಲವು ನಟ್ಟಿದ್ದೆ, ಕಾಣೋದಿಲ್ಲ.
ಇದೆಷ್ಟು ವರ್ಷ ಆಯಿತು ಪೇರಳ ಮರಕ್ಕೆ? ಉಂಟಾ?
ಎಂಟು ಹತ್ತು ವರ್ಷ
ಎಂಟು ವರ್ಷ, ಹತ್ತು ವರ್ಷ.
ಅದರಲ್ಲಿ ನೇತಾಡಿ ಎಲ್ಲ ಕೆಲವು ಗೆಲ್ಲುಗಳನ್ನು ಮುರಿದಿದ್ದಾರೆ ಅವರು.
ಹೌದಾ?
ಹ್ಞೂ ಇಲ್ಲೂ ಸ್ಲರಿಯ ಪೈಪ್ ಇದೆ ನೋಡಿ ಇದರಲ್ಲಿ.
ಸ್ಲರಿ ಪೈಪ.
ಅದಂದರೆ ಒಂದು ಲೆಂತ್ ಆದಮೇಲೆ ಇಲ್ಲಿವರೆಗೆ ಬಂದ ಮೇಲೆ ಪುನಃ ಇನ್ನೊಂದೊಂದು ಸಿಕ್ಸೋದು ಹಂಚಿ.
ಹಾಂ, ಏನಿಲ್ಲ ಅಲ್ಲಿ.
ಅದೇನಂದ್ರೆ ಅದರ ಒಳಗೇನಾದರೂ ಸೆಗಣಿ ಗಟ್ಟಿಯಾಗಿದ್ದರೆ ಒಂದು ಇಂಚಿನ ಪೈಪ್ ಹಾಕಿ ಎರಡು ಇಂಚಿನ ಇದು ಅದರ ರೆಡ್ಯೂಸರ್ ಎರಡು ಇಂಚಿನ ಒಂದು ಇಂಚು ಅದು ಹಾಕಿ ಬಿಟ್ಟರೆ ಅದು ಕ್ಲೀನಾಗಿ ಇದಾಗ್ತದೆ.
ಹಾಂ ಹಾಂ ಹಾಂ, ಕ್ಲೀನಾಗಿ.
ಒಳ ಒಳ ಒಳಗೆ ನಾವು ಸ್ಲರಿ ಬಿಟ್ಟು ಕೆಲವೊಮ್ಮೆ ಹಾಗೆ ಮರೆತು ಇದು ಮಾಡ್ತೇವೆ.
ಹಾಂ,
ಅದರ ನಂತರ ನೀರು ಬಿಟ್ಟರೆ ಪೂರ್ತಿ ಕ್ಲೀನ್ ಆಗ್ತದೆ, ಇಲ್ಲಾಂದರೆ ಗಟ್ಟಿಯಾಗಿ ಬಿಡ್ತದೆ.
ಅಂದರೆ ಸ್ಲರಿ ಬಿಡುದು ಈ ಹೊಂಡಕ್ಕೇನೆ, ಇಲ್ಲಿಗೆ ಹೊಂಡದಲ್ಲಿ ತುಂಬಿಸಿ ಬಿಡುದು.
ಇದೆ ದಂಡೆಗೆ, ದಂಡೆ
ಯಾಕೆ ಯಾವಾಗ ವಾರಕ್ಕೊಮ್ಮೆ ಬಿಡುದಾ ಹೇಗೆ ಅದು?
ಅದು ಅಲ್ಲಿ ಸ್ಲರಿ ಟ್ಯಾಂಕ್ ತುಂಬಿದಾಗ ಬಿಡುದು.
ಹಾಂ
ಒಂದು ಒಮ್ಮೊಮ್ಮೆ ಸೈಫಾನ್ ಆಗೋದಿಲ್ಲ, ಸ್ವಲ್ಪ ದಪ್ಪ ಇರ್ತದಲ್ಲ, ನೀರು ಹಾಕಬೇಕಾಗ್ತದೆ.
ಹಾಂ ಹಾಂ.
ಅಲ್ಲಿಂದ ನೀರು ಹಾಕಿ ಇಲ್ಲಿಂದ ಒಮ್ಮೊಮ್ಮೆ ನೀರು ಕಳಿಸಿ ಬಿಟ್ಟರೆ ಬರ್ತದೆ, ಸೈಫಾನ್ ಆಗ್ತದೆ.
ಅಲ್ಲ, ನೀವು ಈಗ ಅಲ್ಲಿಂದ ಬಿಡುವಾಗ ಅದು ಬಂದು ಹೊಂಡದಲ್ಲಿ ಬರ್ತದೆ ಸ್ಲರಿ ನೀರು.
ಹೌದು. ಹಾಂ, ಯಾವುದು ಅದೇ, ಅದು ಅಲ್ಲಿವರೆಗೆ ಬಂತಲ್ಲ, ಆ ತುದಿಯಿಂದ ಶುರು ಮಾಡೋದು ಸ್ಲರಿ.
ಪೈಪ್ ಯಾಕೆ ಇದು? ಪೈಪು ಎಲ್ಲಿ ಅಂತ ಪೈಪ್ ಉಂಟಲ್ಲ. ಹಾಂ, ಸ್ಲರಿ ಅಲ್ಲಿಂದ.
ಅದು ಒಂದು ಲೆಂತ್ ಇಪ್ಪತ್ತು ಫೀಟ್ ಬಂದಾಗ ಅಲ್ಲಿವರೆಗೆ ಸ್ಲರಿ ತಲುಪ್ತದಲ್ಲ, ಅದರ ನಂತರಕ್ಕೆ ಇನ್ನೊಂದು ಪೈಪು ಸಿಕ್ಸೋದು.
ಹಾಂ ಹಾಂ ಹಾಂ,
ಈಗ ಇಲ್ಲಿಗೆ ಬಂದ ಮೇಲೆ ಇನ್ನೊಂದು ಪೈಪು ಅಲ್ಲಿವರೆಗೆ ಹೋಗಬೇಕು. ಮತ್ತು ಸ್ಲರಿಯು ಹೆಚ್ಚು ನೀರಿರಬೇಕು, ಸ್ವಲ್ಪ ಗಟ್ಟಿ ಇದ್ದರೆ ಬ್ಲಾಕ್ ಆಗಿ ಮತ್ತೆ ಸೈಫಾನ್ ನಿಂತು ಹೋಗ್ತದೆ.
ಹೌದು.
ಹೋದರೆ ಆಯಿತು, ದಂಡೆಯಲ್ಲಿ ತುಂಬುವಷ್ಟು ಸಾಮಾನ್ಯ ಇಷ್ಟು ತುಂಬ್ತದೆ ಪೈಪ್ ಇದಕ್ಕಿಂತ ಮೇಲೆ. ಈಗ ಇದು ಇನ್ನೊಂದು ಇಪ್ಪತ್ತು ಫೀಟ್ ಹೋದ್ಮೇಲೆ ಒಂದು ಪೈಪು ಸಿಕ್ಸೋದು, ಅಲ್ಲಿಂದ ಮುಂದಕ್ಕೆ ಹೋಗ್ತದೆ.
ಹಾಂ, ಸಿಕ್ಸೋದು.
ಹಾಂ, ಅದೇ ಅಲ್ಲಿ ಪೈಪ್ ಇದೆ, ಇಲ್ಲೇ ಇದೆ ಅದು. ಹೌದು, ಈಗ ಇಲ್ಲಿವರೆಗೆ ಕಳೆದ ವರ್ಷ ತಲುಪಿದೆ ಅಂತ ಲೆಕ್ಕ. ಅಂದರೆ ಒಂದು ರೌಂಡ್ ಬಂದು ಮುಂದಕ್ಕೆ ಹೋಗ್ತಾ ಹೋಗುದು.
ಹಾಂ,
ಇನ್ನು ಈ ವರ್ಷ ಇಲ್ಲಿಂದ ಶುರು ಮಾಡೋದು ಹಾಗೆ.
ಅಂದರೆ ಸ್ಲ
ಇದು ಎಚ್ ಡಿ ಪಿ ಆದ್ರಿಂದ ಏನು ಮಳೆಗಾಲದಲ್ಲಿ ಏನು ಆಗುದಿಲ್ಲ, ಪೈಪು ತೆಗೆದಿಡಬೇಕು ಅಂತ ಹೇಳುವಂಥ ಅಗತ್ಯ ಇಲ್ಲ.
ಹೇಗುಂಟು ತೋಟ ಎಲ್ಲ? ಖುಷಿ ಆಗುದಿಲ್ಲ? ತಂಪಾಗುದಿಲ್ವಾ? ನೀವು ಚಪ್ಪಲಿ ಹಾಕಿದ್ದೀರಿ, ಚಪ್ಪಲಿ ತೆಗೆದು ಬರ್ಬೇಕು, ತಂಪಾಗ್ತದೆ ಆಗ. ನನಗೆ ತಂಪಾಗ್ತಾ ಉಂಟು ಕಾಲು, ತಂಪು ಜಾಸ್ತಿ ಇರ್ತದೆ.
ನಮಗೆ ಗದ್ದೆ ತೋಟ ಅಂತ ಇದಿರೋದು, ಮತ್ತೆಲ್ಲ ಗುಡ್ಡ ತೋಟ. ಆದರೆ ಮೆತ್ತಗೆ ಅದು ಇದೆ, ಮೊನ್ನೆ ಅವರು ನೋಡಿದ್ರು.
ಅದು ಇದೆ ಅದೇ. ಇದು ಯಾವ ಗಿಡ? ಇದೊಂದು
ಬೇಲಿ ಬದಿಗೆ ಬೇಲಿ ಬದಿಗೆ ನಡ್ಲಿಕ್ಕಿರೋದು ಇಲ್ಲ, ಇದರಲ್ಲಿ ಮುಳ್ಳೇನಿಲ್ಲ, ಆದರೆ ಚೆನ್ನಾಗಿ ಬರ್ತದೆ ಇದು.
ಹೌದು, ಮುಳ್ಳು ಉಂಟಲ್ಲ ಅದರಲ್ಲಿ. ಹಾಂ, ನಾರ್ಮಲ್. ಸರಿ ಸರಿ ಸರಿ
ಮತ್ತೆ ಯಾವ ಬೇಸಿಗೆಯಲ್ಲೂ ಬದುಕ್ತದೆ ಇದು. ಮತ್ತೆ ಇದು ಏನು ಇದರಲ್ಲಿ ಮುಳ್ಳಿಲ್ಲ, ಆದರೆ ಚೆನ್ನಾಗಿ ಗಟ್ಟಿಯಾಗಿ ಬರ್ತದೆ ನೋಡಿ.
ಬದುಕ್ತದೆ. ಅಲ್ಲಿ ಮುಳ್ಳು ಬರೋದಿಲ್ಲ ಅಲ್ಲ? ಮುಳ್ಳಿಲ್ಲ ಅದೇ.
ಇಲ್ಲೆಲ್ಲ ಬೇರ್ನಾಗೆ ಕಾಣ್ತದೆ. ನೀವು ಗೆಲ್ಲೆ ಎಲ್ಲಿ ಕಡ್ದು ನೆಟ್ಟರು ಯಾವ ಸಮಯದಲ್ಲೂ ಬದುಕ್ತದೆ ಅದು.
ಹೌದು,
ಅದೀಗ ಮುಂದೆಗೆ ಕಟ್ ಮಾಡಿ ಅಲ್ಲಿ ಬೇಲಿಗೆ ನಡ್ಲಿಕ್ಕೆ ಬೇಕು ಅಂತ ಹಾಗೆ ಬಿಟ್ಟಿರೋದು.
ಇದರಲ್ಲಿ ಇನ್ನೊಂದು ಬರ್ತದೆ ಮುಳ್ಳು. ಹೌದು, ಇನ್ನೊಂದು ಬರ್ತದೆ ಮುಳ್ಳು ಫುಲ್ಲು, ಅದು ಮಾತ್ರ ಹಿಡಿಲಿಕ್ಕೆ ಸಾಧ್ಯ ಇಲ್ಲ ಅದು.
ಹಾಂ, ಮುಳ್ಳಿದ್ದಿದೆ. ಹಾಂ, ಹೌದು ಹೌದು. ಜತ್ರೋಪ ಒಂದಿದೆ, ಆಡು ಸೋಗೆ ಇದೆ, ಮತ್ತು ಬೇಲಿ ಅಲ್ಮೂಡ,
ಹಾಂ ಹಾಂ, ಅಗಲ ಮುಳ್ಳ ಅಗಲ ಎಲೆಯದ್ದು ಹೊನ್ನೆ ಮರ.
ಅದು ಹೊನ್ನೆ ಮರ, ಹೊನ್ನೆ ಎಣ್ಣೆ ಎಲ್ಲ ತೆಗಿತಾರೆ, ಹೊನ್ನೆಕಾಯಿ ಆಗ್ತದೆ ಅದರಲ್ಲಿ.
ಹೌದು, ಅದರಲ್ಲಿ ಅಲ್ಲ. ಅದು ಕಾಯಲ್ಲಿ ಗಿಡ ಆಗುದಾ ಹೇಗೆ ಅದು ಬೀಜದಲ್ಲಿ?
ಹೌದು, ಹೊನ್ನೆಕಾಯಿಯಲ್ಲಿ ಅದು ಬಿದ್ದು ಗಿಡ ಆಗಿರೋದು ಇದೆಲ್ಲ. ಅದನ್ನು ಕಡಿತಾ ಇರ್ತದೆ, ಬದಿಯಲ್ಲಿರೋದನ್ನೆಲ್ಲ ಉಳಿಸ್ಕೊಂಡಿದೆ. ಅದು ತೋಟಕ್ಕೆ ಇದಾಗ್ತದೆ, ಸಾವಯವ ಪೊಟ್ಯಾಶ್ ಆಗ್ತದೆ. ಅದರ ಗೆಲ್ಲು ಕಡ್ದು ಇದು ಮಾಡಿದರೆ ಸೊಪ್ಪು ಅಲ್ಲೇ ಆಗ್ತದೆ.
ಪೊಟ್ಯಾಷಿಯಂ. ಹಾಂ ಹಾಂ, ಅಲ್ಲಿ ಆಗ್ತದೆ.
ಇಲ್ಲಿ ನಮ್ಮ ಪಾಳೆ ಪಾಳೆ ಇದ್ದಿದ್ದೆಲ್ಲ ಕೆತ್ತೆ ಇದು ಮಾಡ್ತಾರೆ, ಅದು ಒಂದೆರಡು ಮೂರು ಗಿಡಗಳಿದೆ ಅದರ ಮರ ಅಲ್ಲಿ ಉಂಟು.
ಹಾಂ ಹಾಂ, ಅದರ ಮರ ಉಂಟಾ? ಹಾಂ ಹಾಂ ಹಾಂ, ಅದು ವರ್ಷಕ್ಕೆ ಮತ್ತೆ ಅದು ತೆಗೆಯುವುದಲ್ಲ ಪಾಳೆ ಮದ್ದು ಅದು.
ಹಾಂ, ಮದ್ದು ತೆಗೆಯೋದು ಅಂಥದ್ದು ತುಂಬ ಇದೆ ಮಧ್ಯಗಳಲ್ಲಿ ಮಧ್ಯದಲ್ಲಿ.
ಹೌದು,
ಅದು ನೋಡಿ ಅಲ್ಲಿ ಹಾಳೆ ಮರ, ಕನ್ನಡದ
ಹಾಳೆ ಮರ. ಸ ಸುತ್ತಲೂ ಮರ ಉಂಟಲ್ಲ ಅದೆಲ್ಲ ಇದು ಇದೆಲ್ಲ ನಿಮ್ಮದೆಲ್ಲ?
ಅದೆಲ್ಲ ಅದರಲ್ಲಿ ಇದರಿಂದ ಯಾವುದು ಅರಣ್ಯ ಇಲಾಖೆಯಿಂದ ತಂದಿರೋದು.
ಹಾಂ, ಮರವಾ?
ಸಾಗುವಾನಿ, ಮಾಗುವಾನಿ.
ಹಾಂ ಹಾಂ
ಮಾಗುವಾನಿ ಭಾರಿ ಬೇಗ ಬೆಳವಣಿಗೆ ಆಗ್ತದೆ, ಅಲ್ಲೆಲ್ಲ ಇದೆ ಮಾಗುವಾನಿ, ಸಾಗುವಾನಿ ಇದೆ.
ಹಾಂ ಹಾಂ. ಮಾಗುವನಿ ಯಾವುದಕ್ಕೆ ಉಪಯೋಗ?
ಮಾಗುವಾನಿ ಮೋಪಿನ ಉಪಯೋಗಕ್ಕೆ, ಮತ್ತೆ ಅದರ ಬೆಳವಣಿಗೆ ಭಾರಿ ಬೇಗ ಅದು.
ಅದಕ್ಕೆ ಒಳ್ಳೇದುಂಟಲ್ಲ.
ಅಲ್ಲಿ ನೋಡಿ ಸುಬಾಬುಲ್, ಅದು ನಿಜವಾಗಿ ಹೂ ಇದಕ್ಕೆ ಮೇವು, ದನಗಳಿಗೆ ಮೇವು ಅಂತ ಅಲ್ಲಿದೆ.
ಹೌದು, ಸುಬಾಬುಲ್ಲಲ್ಲ ಅದು ಹೇಗೆ ಗೆಲ್ಲ ನಡುದಾ ಸುಬಾಬುಲ್ಲ?
ಅದು ಬೀಜಗಳ ಬೀಜದಿಂದ ಆಗುದು ಅದು.
ಬೀಜ ಕ್ಯಾಲ್ಸಿಯಂ ಇದಕ್ಕೆಲ್ಲ ಒಳ್ಳೇದಲ್ವ ಅದು?
ಹ್ಮ್ ಇದೆ ಇದೆ ಹೌದು, ಕೋಡ್ ಆಗ್ತದೆ, ಬೀಜ ಆಗ್ತದೆ. ಇದು ತುಂಬ ಖುಷಿಯಿಂದ ತಿಂತದೆ.
ಎಲ್ಲ ಅದರಷ್ಟಕ್ಕೆ.
ಹೌದು, ಈ ಮಣ್ಣಿನಲ್ಲಿ ಫಲವತ್ತತೆ ಇದ್ದರೆ ಅದರಷ್ಟಕ್ಕೆ ಬೆಳೀತದೆ.
ಹೌದು, ಆಟೋಮೆಟಿಕ್. ಇದು ಡ್ರಿಪ್ಪು ಆವತ್ತಿನದ್ದು
ಪೈಪ್ ಇಲ್ಲ, ಡ್ರಿಪ್ ಇಲ್ಲಿ ಹಾಕ್ಲಿಲ್ಲ, ಇದು ಪೈಪು ತಂದಿರುದಷ್ಟೇ, ಡ್ರಿಪ್ ಪೈಪು.
ಪೈಪು ಅದೇ. ಹಾಂ ಹಾಂ,
ಅದು ಕೆಲವು ಇಲ್ಲಿ ಈ ತಟ್ಟಿಗೆ ದನ ಬರಬಾರ್ದು ಅಂತ ಒಂದು ಬೇಲಿ ಮಾಡಿದ್ದೆ, ಆಗ ತಂದಿರುದು ಬೇಲಿಯನ್ನು ಕಟ್ಟಲಿಕ್ಕೆ ಅಂತ.
ಬೇಲಿ ಮಾಡಿದ್ದು.
ಆಮೇಲೆ ಅಲ್ಲೇ ಬೇಲಿಯನ್ನು ಆಚೆಗೆ ಈ ವರ್ಷ ಆ ಕಡೆಗೆ ಇದು ಮಾಡಿದೆ, ಈ ಇಡೀ ಕೆಳಗಿನ ಭಾಗಕ್ಕೆ ದನ ಬರದ ರೀತಿ. ಇಲ್ಲಾಂದ್ರೆ ಇದರಲ್ಲಿ ಪೂರ್ತಿ ಬಾಳೆ ಅಳ್ದೋಗಿತ್ತು, ಈಗ ಬಾಳೆ ಪುನಃ ಬರ್ಲಿಕ್ಕೆ ಶುರು ಆಯ್ತು. ಬಾಳೆ ಮಾರಾಟ ಮಾಡುದಿಲ್ಲ, ಆದ್ರೆ ನಮಗೆ ಬೇಕಾದ್ದಕ್ಕಿಂತ ಜಾಸ್ತಿ ಬಾಳೆ ಆಗ್ತದೆ. ಎಲೆಗೆ ಬಾಳೆ ಹಣ್ಣು ಎಲ್ಲ ಬೇಕಾದಷ್ಟು ಸಿಗ್ತದೆ. ಇದು ಹಾಳೆ ಇದೆ ನೋಡಿ, ಇದು ಕೂಡ ಇಂಥ ತುಂಬಾ ಇದೆ ಮರ. ಸಾಮಾನ್ಯ ಇಲ್ಲಿಂದ ಗೆಲ್ಲು ಕಡಿತಾ ಇದ್ರೆ ಮತ್ತೆ ಬರ್ತಾ ಇರ್ತದೆ.
ಹಾಂ, ಇದು ಹಾಳೆ ಇದೆ ಅಲ್ವಾ?
ಹಾ, ಇದು ಹಾಳೆ.
ಹೀಗೆ ಇರ್ತದಲ್ಲ.
ಹ್ಮ್ ತೋಟದ ಮಧ್ಯೆ ಇದ್ದದನ್ನು ಪೂರ್ತಿ ಬುಡದಿಂದ ನಾಶ ಮಾಡಲಿಲ್ಲ, ಗೆಲ್ಲು.
ಅದೇ ಸ್ವಲ್ಪ ಸ್ವಲ್ಪ ಬಿಸಿಲು ಬೀಳುವಾಗೇನೆ.
ಹಾ, ಹೌದು ಹೌದು ಹೌದು. ತುಂಬಾ ತೊಂದರೆ ಆಗ್ತದೆ ಅಂತಾದ ಅದರ ಗೆಲ್ಲು ಕಡಿದು ಬಿಡುದು, ಅದು ತಟ್ಟಲ್ಲೇ ಇರ್ತದೆ, ನಮಗೆ ಸೊಪ್ಪು ಹಾಕಿದ ರೀತಿ
ಹೌದು, ಇದು ಎಲ್ಲ ಕಡೆ ಸಾಮಾನ್ಯ ಇರ್ತದೆ, ಅದರ ಪರಿಚಯ ಇರುವುದಿಲ್ಲ ಜನರಿಗೆ ಹೇಗೆ ಅಂತ, ಕಮ್ಮಿ ಅಲ್ಲ.
ಇರುವುದಿಲ್ಲ. ಹೌದು ಹೌದೌದು ಹೌದು.